ನಮಸ್ಕಾರ ಸ್ನೇಹಿತರೆ, ಬೇರೆ ಎಲ್ಲ ಸಿನಿಮಾಗಳು ಟ್ರೇಲರ್ನಿಂದಾಗಿ ಸುದ್ದಿ ಮಾಡಿದ್ರೆ KRISHNAM PRANAYA SAKHI, golden star Ganesh ಅವರ ನಟನೆಯ KRISHNAM PRANAYA SAKHI cinema ಹಾಡುಗಳಿಂದನೇ ಫೇಮಸ್ ಆಗಿಬಿಟ್ಟಿದೆ, ಹಾಡುಗಳಿಂದನೇ ಸದ್ದು ಮಾಡ್ತಾ ಇದೆ. ಈ ಚಿತ್ರ ಆಗಸ್ಟ್ ಹದಿನೈದಕ್ಕೆ ಬಿಡುಗಡೆ ಆಗ್ತಾ ಇದೆ. ಹಾಡುಗಳು ಸೃಷ್ಟಿಸಿರುವಂಥ ಹವಾನೆ ಸಿನಿಮಾ ಕೂಡ ಸೃಷ್ಟಿ ಮಾಡಲಿ ಅನ್ನೋದು ನಮ್ಮ ಒಂದು ಬಯಕೆ. ಒಂದು ಅದ್ಭುತ ಹಾಡುಗಳನ್ನು ಕೊಟ್ಟಿದ್ದಾರೆ ಡಾಕ್ಟರ್ ವಿ ನಾಗೇಂದ್ರ ಪ್ರಸಾದ್ ಅವರು. ಹಾಗೆಯೇ ಸಂಗೀತ ಕೂಡ ಚೆನ್ನಾಗಿದೆ. ಸಿನಿಮಾದಲ್ಲಿ ಹಾಡುಗಳು ತುಂಬ ಪ್ರಮುಖ ಪಾತ್ರವನ್ನು ವಹಿಸ್ತವೆ. ಹಾಗೆಯೇ ಈ ಚಿತ್ರದಲ್ಲಿ ಕೂಡ ಅದ್ಭುತ ಹಾಡುಗಳಿದ್ದಾವೆ. ಗೋಲ್ಡನ್ ಸ್ಟಾರ್ ಅವರ ಗೋಲ್ಡನ್ ಡೇಸ್ ಮತ್ತೆ ಶುರು ಆಗುತ್ತೆ ಅಂತ ನನ್ನ ಒಂದು ಅನಿಸಿಕೆ. ಯಾಕಂತ ಹೇಳಿದ್ರೆ ಹಾಡುಗಳು ತುಂಬ ಚೆನ್ನಾಗಿ ಮೂಡಿ ಬಂದಿರೋದ್ರಿಂದ ಮತ್ತೆ ಗೋಲ್ಡನ್ ಡೇಸ್ ಕಾಣಬಹುದು. ಹಾಗೆಯೇ ಚಿತ್ರರಂಗಕ್ಕೂ ಕೂಡ ಹಲವಾರು ದಿನಗಳಿಂದ ಒಂದು ಒಳ್ಳೆಯ ಸಕ್ಸಸ್ ಇಲ್ಲದೆ ಇರೋ ಕಾರಣಕ್ಕೆ ಈ ಒಂದು ಸಿನಿಮಾ ಹಾಗಾಗಿ ನೋಡಿದ್ರೆ ಇವಾಗ ಆಗಸ್ಟ್ ತಿಂಗಳಲ್ಲಿ ಸುಮಾರಷ್ಟು ಒಳ್ಳೊಳ್ಳೆ ಸಿನಿಮಾಗಳು, ಸ್ಟಾರ್ ಹೀರೋ ಸಿನಿಮಾಗಳು, ಬಿಗ್ ಬಜೆಟ್ ಸಿನಿಮಾಗಳೆಲ್ಲ ಬಿಡುಗಡೆ ಆಗ್ತಾ ಇದೆ. ಅದರಲ್ಲೂ ಕೂಡ ಈ KRISHNAM PRANAYA SAKHI ಕೂಡ ಒಂದು ಉತ್ತಮ ಚಿತ್ರ ಆಗಿ ಮೂಡಿ ಬರಲಿ, ಪ್ರೇಕ್ಷಕರ ಮನವನ್ನು ಗೆಲ್ಲಿ, ಚಿತ್ರರಂಗದ ಒಂದು ಏನು ಸಂಕಷ್ಟ ಇದೆ ಅದು ನಿವಾರಿಸಲಿ ಅಂತ ನಮ್ಮ ಒಂದು ಬಯಕೆ. All the best to KRISHNAM PRANAYA SAKHI feature film. Thank you.